ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ದುಬೈನಲ್ಲಿ ಸಂಭ್ರಮವೇ ಸಂಭ್ರಮ. ಅರಬ್ ಸಂಯುಕ್ತ ಸಂಸ್ಥಾನದಲ್ಲಿ ಅತ್ಯಂತ ಹಿರಿಯದಾದಂಥ ಸಂಘಟನೆ UAE Bunts ಇವತ್ತು 47ನೇ ವರ್ಷದ ಸಂಭ್ರಮದಲ್ಲಿ ಈ ದುಬೈನಲ್ಲಿ ಇವತ್ತು ಆಚರಿಸಲ್ಪಡ್ತಾ ಇದೆ. ಅದರ ಜೊತೆಗೆ ನೆರೆಯ ರಾಷ್ಟ್ರಗಳಾದಂಥ ಗಲ್ಫ್ ಅವರನ್ನು ಕೂಡ ಸೇರಿಸಿಕೊಂಡು Gulf Buntotsava ಅಂತ ಹೇಳುವ ಒಂದು ಈ ಕಾರ್ಯಕ್ರಮ ಇವತ್ತು ದುಬೈಯ ಪ್ರತಿಷ್ಠಿತ Al Nasr ಲೆಜರ್ಲ್ಯಾಂಡಿನ ಐಸ್ ರಿಂಕ್ ಸಭಾಂಗಣದಲ್ಲಿ ನಡೀತಾ ಇದೆ. ಬಹಳಷ್ಟು ಗಣ್ಯಾತಿ ಗಣ್ಯರು ಇವತ್ತು ಬಂದಿದ್ದಾರೆ. Dr. B.R.Shetty ಅವರು ಕೂಡ ಇವತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅದೇ ರೀತಿ ಗಲ್ಫ್ ರಾಷ್ಟ್ರದಿಂದ ಕೂಡ ಗಣ್ಯಾತಿ ಗಣ್ಯರು ಬಂದಿದ್ದಾರೆ, ಭಾರತದಿಂದ ಕೂಡ ಬಂದಿದ್ದಾರೆ. ಮುಂಬೈನಿಂದ 50 ಜನರ ಒಂದು ಉದ್ಯಮಿಗಳ ತಂಡವೇ ಇವತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ನಮ್ಮ ನಾಡಿನ ಸಂಸ್ಕೃತಿಯ ಅನಾವರಣವನ್ನು ಬನ್ನಿ ನೋಡೋಣ. ಇವಾಗ ನಾವು ನೋಡ್ಲಿಕ್ಕಿದ್ದೇವೆ ಮೆರವಣಿಗೆ.
47ನೇ ಕೂಡುಕಟ್ಟೆ ಉಡಾಲ್ದ ಬುಡಿಕ್ ಆತ್ಮದ ಬೊಲ್ಪು, ಬುದ್ಧಿದ ಬುಳಿಕ್ ಜ್ಞಾನದ ಬೊಲ್ಪು, ದೇವರ ಗುಂಡುಡು ದೀಪದ ಬೊಲ್ಪು, ಬರ್ಸ ಬತ್ತಂಡ ಅರಿಬಾರದಾನ್ಯಗು ತಿಪಿಲ್ದ ಬೊಲ್ಪು, ಜೀವನದ ಪ್ರತಿ ಅಡ್ಡೊಳ್ಳ ಬೋಡು ನಮ್ಮ ಈ ಬೊಲ್ಪು. ನಮ್ಮ ಬಂಟರ್ನ ದುಃಖ ಕಷ್ಟ ಮಾತ ದೂರ ಮಲ್ತದ ಸುಖ ಸಂತೋಷ ನೆಮ್ಮದಿ ದಿಂಜಿದ ಬರಡು ಬಣದು ಆ ದೇವರನ್ನು ಸುಗಿತಂದು ಇನುತ ಈ ಲೇಸನ್ ಉದಿಪನ ಮಲ್ತು ಕೊರಿಯರು ವೇದಿಕೆಡ್ತಿನ ಗಣ್ಯಾದಿ ಗಣ್ಯರು. ಅಪ್ಪೆ ಅಮ್ಮನ ಮಿತ್ತದ ಆದರ ಗೌರವ, ನಮ್ಮ ನಮ್ಮಂದು ಬೈದಿನ ದೈವ ದೇವರನ ಮಿತ್ತದ ಭಕ್ತಿ, ನಮ್ಮ ಕಟ್ಟುಕಟ್ಟಡದ ಪ್ರೀತಿ, ನಮ್ಮ ಮಣ್ಣದ ಮಮತೆ ನಮ್ಮ ದಿಂಜುದುಂಡು ಪನ್ಪನೇಕ್ ಮೂಲ ನೆರೆದಿನ ಈ ಮಾಮಲ್ಲ ಸಭೆನೇ ಎನ್ನಕ್ಕೆ ಸಾಕ್ಷಿಯಾದುಂಡು. ಇನಿಯತ್ತು ಕೋಡತ್ತು ಆನೆಡ್ದು ಇನಿ ಮುಟ್ಲ ತುಳುನಾಡದ ಚರಿತ್ರೆಡು ತುಳುನಾಡದ ಇತಿಹಾಸಡು ನಮ್ಮ ಬಂಟರು ಪಂಡ ನಂಕೊಂದು ಎತ್ತರದ ಸ್ಥಾನ, ಮಾನ, ಗೌರವ. ಇಂಚ ಮಹಾತ ಕಡೆಟ್ ಬಂಟ್ ಸಂಘ ಪುಟ್ಟುದಿನಿ UAE ಬಂಟ್ ಸಂಘದ ಒಂಜಿ ಪ್ರಸಾದನ ಪಸಬೋದು. ಮಾತ ಗಲ್ಫ್ ರಾಜ್ಯಗಳ ಬಂಟ್ ಸಂಘ ಪುಟ್ಟುದುಂಡು. ಸೌದಿ ಅರೇಬಿಯಾಡು ಮಾತ್ರ ಬಂಟ್ ಸಂಘ ಮಲ್ಪರೆ ರಾಜಿ, ಅಲ್ತ ಕಟ್ಟುಪಾಡು, ಅಲ್ತ ರೂಲ್ಸು ಮತ್ತು ಫಾಲೋ ಮಲ್ಪರೆ ಆಬು ಜಾಗಲಿಗೆ ಅಂಚಾದ ಸೌದಿ ಅರೇಬಿಯಾದ ಮಟ್ಟ ಬಂಟ ಸಂಘ ಆತಜಿ. ಅಂಡ್ ಸೌದಿ ಅರೇಬಿಯಾಡು ನಂಗೆ ಮೂಜಿ ಜನ ಇಡೆ ಬರಂದುಲ್ಲರಿನಿ. ಒಂಜಿ ಪಟ್ಲ ಫೌಂಡೇಶನ್ ಟ್ರಸ್ಟ್ ಅಧ್ಯಕ್ಷರಾಯನ ನರೇಂದ್ರಣ್ಣೆ, ಬೊಕ್ಕ ಮಾಸಾ ಮ್ಯಾಂಗ್ಳೂರ್ ಅಸೋಸಿಯೇಷನ್ ಸೌದಿ ಅರೇಬಿಯಾ ಆಯ್ತು ಅಧ್ಯಕ್ಷರಾಯನ ಗೋಪಾಲಣ್ಣೆ, ಅವತ್ತಂದ ಮಾಜಿ ಅಧ್ಯಕ್ಷರ ನವೀನ್ ಭಂಡಾರಿ ಆಗಲು ಮೂರು ಜನ ಬರ್ಪಂತಾರೆ. ಬರೇ ಬತ್ತು ಪರೆಯವು ಸಭೆಟು ಪರೆಯವಾಗಲು. ಇಂಚ ಮುಗಲ ಮಾತ ಕಣ IS ಶೆಟ್ಟರ್ನ, ಜಯರಾಮಣ್ಣನ, ರತ್ನಾಕರಣ್ಣನ, ರವೀಂದ್ರಣ್ಣನ, ಸತೀಶ್ ಚಂದ್ರ ಭಂಡಾರಿನ, MM ರೈನ, ಶಂಕರ್ ಶೆಟ್ಟಿ ಇಂಚ ಮಸ್ತ್ ಜನ ಇತ್ತಾರೆ ಅಗಲಟುಡು. ಅಗಲ ಮಾತ ಕನ್ನಡ ಸರದ್ದು ನಮ್ಮ UAE ಬಂಟ ಸಂಘ ಉಂಡಾತಂಡು 46 47 ವರ್ಷದ ದುಂಬು. ನಮ್ಮ ರಾಯನ ನಮ್ಮ ಮಹಾಪೋಷಕರನ್ನ ಡಾಕ್ಟರ್ BR ಶೆಟ್ರು. BR ಶೆಟ್ರು ನಮ್ಮನೆ ಎದುರು ಬಂದ ಮೂಲ ಕುಲ್ದಾರೆ. ಇತ್ತ ನಮ್ಮ ಎದುರು ಉಳ್ಳಾರ BR ಶೆಟ್ರು. ಅವರಿಗೆ ಮಲ್ಲ ಒಂಜಿ ಅರ್ನ ಉಪಸ್ಥಿತಿಯನ್ನು ಗೌರವಿಸರು. ಅಂಚನೆ ಆರ್ನ ಬುಡದಿ ಚಂದ್ರಕುಮಾರಿ BR ಶೆಟ್ರು ಆರ್ಲ ನಮ್ಮನ ಟುಲ್ಲೆರು. ಅರೆಗಲ ನಮ್ಮ ಉಪಸ್ಥಿತಿ ಗೌರವವನ್ನು ಪಕ್ಕ ಕೊಡ್ದು. ಅಂಚನೆ ನಮ್ಮ ಮಸ್ತ್ ಬಿಂಜರು ಬೈತಾರೆ. ಉಪೇಂದ್ರಣ್ಣೆ ಮಾಜಿ ಅಧ್ಯಕ್ಷೆ ಬ್ಯಾಂಗ್ಳೂರ್ ಬಂಟ್ ಸಂಘದ, mass communication in journalism, diploma in film direction, PG diploma in computer application, founder chairman of Universal Group of Institutes, MD of Sri Ramana Maharishi Hospitality Services, MD of Kushi Properties, owner of Hotel Cave and Dine, ಮಾಜಿ ಅಧ್ಯಕ್ಷ ಬ್ಯಾಂಗ್ಳೂರು ಬಂಟರ ಸಂಘ Bangalore, founder trustee of Universal Charitable Centre and Shraddha Foundation, producer of film Life ಇಷ್ಟೇನಾ. ಈ ಫಿಲ್ಮ್ ಮಲ್ದಾರ ಮಾರ ಲೈಫ್ ಇಷ್ಟೇನಾ. ಅರ್ನ ಉಪಸ್ಥಿತಿಯನ್ನು ಗೌರವಿಸುವ ಒಂದು ಮಲ್ಲ ವಿಶೇಷ ಬಣ್ಣ, ಮಲ್ಲ ವಿಶೇಷ ಬಣ್ಣ ನಮ್ಮ ನಟ್ಟಿನ 50 ಜನ ಬಿಂಜರುಳ್ಳೇರು. ಅಗಲು Indian Bunts Chamber of Commerce and Industry ಆಯ್ತಾ 50 ಜನ ರೆಪ್ರೆಸೆಂಟೇಟಿವ್ ನಮ್ಮ ಹೋದರು. ಅವೇನು ಹೆಡಿಂಗ್ ಆಯ್ತಾ ಅಧ್ಯಕ್ಷರಾಯನ ಆಯ್ತಾ ಅಧ್ಯಕ್ಷರಾಯನ ಕೆ ಸಿ ಶೆಟ್ಟರು ಆರು ನಮ್ಮ ನಟ್ಟುಳ್ಳೇರು. ಅರೆಗಳ ಅರ್ನ ಉಪಸ್ಥಿತಿ ಮೂಲ ಗೌರವ ಮತ್ತೊಂದು. He is MD of Lumias Group of Companies, President of Indian Bunts Chamber of Commerce and Industries. ಅಂಚ ನಮ್ಮ ಮಸ್ತ್ ಜನ ಇದೆ ಆಯ್ತಾ. ಜನರಲ್ ಸೆಕ್ರೆಟರಿ ನಮ್ಮ CA Shankar ಶೆಟ್ರು ಆರು ಮೂಜಿ ಸರ್ತಿ ನಮ್ಮ ಬಾಂಬೆ ಬಂಟ್ ಸಂಘದ ಅಧ್ಯಕ್ಷರಾದ ಐತ ಬೇತೆ ಬೇತೆ ಡಿಪಾರ್ಟ್ಮೆಂಟ್ ರಡ್ಡಾಡು ಚಾರ್ಟರ್ಡ್ ಆಯ್ತಾ ಭದ್ರ ಬುನಾದಿ ಕಾರಣ CA Shankar. Praveen boy ಶೆಟ್ರು ಆರ್ನ ನಮ್ಮ ನಟ್ಟುಳ್ಳೇರು. ಅರೆಗಳ ಅರ್ನ ಉಪಸ್ಥಿತಿಯನ್ನು ಗೌರವಿಸುವ ಒಂದು ನರೇಂದ್ರಣ್ಣ ಸ್ವಾಗತ, ಹಿರಿಯ ಗೋಪಾಲಣ್ಣ ಸ್ವಾಗತ. ಅಸೋಸಿಯೇಷನ್ಸ್ ಪ್ರೆಸಿಡೆಂಟ್ಸ್ ನಮ್ಮ ಪರೆಯವು ಮುಖ್ಯವಾದ ನಮ್ಮ ಜಯರಾಮ್ ರೇಗಲ್ ಆರು ಈ ಸರ್ತಿ India Social and Culture Centre ಅಬುದಾಬಿದ ಅಧ್ಯಕ್ಷರಾದ ಚುನಾಯಿತರಾದರು. ಅರೆಗಳ ಸ್ವಾಗತ. ಇತ್ತ ನಮ್ಮ ದುಂಬದ ಕಾರ್ಯಕ್ರಮ ನಮ್ಮ ಪೋಂದಿಲ್ಲ.
ತುಂಡು ದಾಡೆ ಕೈಟ್ ಕುಡರಿನ ಪತ್ತಿನ ಸ್ವಾಮಿ ಮಂಡೆ ತಗ್ಗಾವೆ ಕಾಪುಲ ತಲಿಪು ಕಳೆದು ಪನದು ಎನ್ನ ಮುದ್ದು ಗಣಪತಿನ ಪಾದ ಪುರ್ಪಗ ಬುಡ್ಯನ ಬೂರೊಂದು ನಮ್ಮಿಂಚಿ ಸತ್ಯ ಚಿತ್ತುಲಿನ ನೆನವರಿಕೆ ಮತ್ತೊಂದು UAE ಬಂಟೆರ್ನ 44ನೇ ಕೂಡುಕಟ್ಟದ ಗಲ್ಫ್ ಬಂಟೋತ್ಸವದ ಕಾರ್ಯಕ್ರಮಕ್ಕೆ ಬೈದಿನ ಮಾತ ಬಿನ್ನೆರೆಗ್ಲ ಅಟ್ಟಿ ಪಿರ್ತಿದ ಸೊಲ್ಮೆನ ಸಂದಾಯ್ತ ಮತ್ತೊಂದು ಇತ್ತೆ ಮೋಕೆ ತೂಗಿಡು ಮಾತಿನೆಲ್ಲ ಎದ್ಕೊಂಡಂಚಿನ ಅಮೃತಗಳಿಗೆ ಮೂರ್ತು ಬೈದನು. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ ಎಂಬ ಮಾತಿನಂತೆ ಯಾರೇ ಬರಲಿ ಅವರನ್ನ ಪ್ರೀತಿಯಿಂದ ಹೃದಯದಿಂದ ಸ್ವಾಗತಿಸುವಂತಹ ಹೃದಯ ಶ್ರೀಮಂತಿಕೆ ಇರುವುದಂದ್ರೆ ಅದು ನಮ್ಮ ತುಳುವರಿಗೆ ಮಾತ್ರ. ಅಂತಹುದ್ರಲ್ಲಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಆತ್ಮೀಯ ಕರೆಗೆ ಹೋಗೊಟ್ಟು ಬಂದಂತಹ ಎಲ್ಲ ಅತಿಥಿ ದೇವರುಗಳನ್ನ ಇದೀಗ ಬಹಳ ಪ್ರೀತಿಯಿಂದ ಸ್ವಾಗತಿಸುವಂತಹ ಶುಭ ಸಮಯ.
ಸಂಸ್ಥೆಗಳ ಆಡಳಿತ ನಿರ್ದೇಶಕರು ಕೊರಂಗ್ರಪಾಡಿ Dr. Prakash Shetty ಇವರನ್ನ ಆತ್ಮೀಯವಾಗಿ ಚೆಂಡೆ ಮದ್ದಳೆಯ ರಿಂಗಣದೊಂದಿಗೆ ಅಭೂತಪೂರ್ವ ಪೂರ್ಣಕುಂಭದ ಸ್ವಾಗತದೊಂದಿಗೆ ನಾವು ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ.
ಪ್ರಪ್ರಥಮವಾಗಿ ಇವತ್ತಿನ ನಮ್ಮ ಬಂಟ ವಿಭೂಷಣ ಪ್ರಶಸ್ತಿಗೆ ಡಾಕ್ಟರ್ ವಿಜೇತರಾದಂತಹ ಶ್ರೀ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಇವರಿಗೆ UAE ಬಂಟರ ಪರವಾಗಿ ನಾನು ಹಾರ್ದಿಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಮ್ಮವರಾದಂಥ Dr. B.R.Shetty ಹಾಗೂ ಚಂದ್ರಕುಮಾರಿ ಬಿ ಶೆಟ್ಟಿ ಅವರಿಗೂ ಕೂಡ UAE ಬಂಟರ ಸಂಘದ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಗಲ್ಫ್ನಿಂದ ಬಂದಂಥ ಎಲ್ಲ ಬಂಟರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳಿಗೆ ಇನ್ನೊಮ್ಮೆ UAE ಬಂಟರ ಸಂಘದ ಪರವಾಗಿ ಹಾರ್ದಿಕವಾದ ಸ್ವಾಗತ. ಇನ್ನು ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ಈ ಬಂಟರ ಸಂಘದ 47ನೇ ಕೂಡುಕಟ್ಟೆ ಬಂಟೋತ್ಸವದ ಈ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡಿದಂಥ ನಮ್ಮ ಎಲ್ಲ ಸ್ಪಾನ್ಸರ್ಸ್ಗಳು, UAE ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಸದಸ್ಯರಿಗೆ ಇನ್ನೊಮ್ಮೆ UAE ಬಂಟರ ಪರವಾಗಿ ಹಾರ್ದಿಕವಾದ ಸ್ವಾಗತಗಳು. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಸ್ನೇಹಿತರೆ, ವೇದಿಕೆಯಲ್ಲಿ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅವರು ಸನ್ಮಾನದ ಗೌರವ ಪೀಠವನ್ನ ಅಲಂಕರಿಸಿದ್ದಾರೆ. ದುಬೈ ಬಂಟ್ಸ್ ಪ್ರತಿ ವರ್ಷ ಬಂಟ ವಿಭೂಷಣ ಎನ್ನುವಂತಹ ಉಪಾಧಿಯನ್ನ ಬಂಟ ಸಮಾಜದ ಸಾಧಕರಿಗೆ ನಿರಂತರವಾಗಿ ನೀಡ್ತಾ ಇದೆ. 2024ನೇ ಸಾಲಿನ ಈ ಪ್ರಶಸ್ತಿಯನ್ನ, ಈ ಉಪಾಧಿಯನ್ನ ಗೌರವಾನ್ವಿತ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅವರಿಗೆ ಸಲ್ಲಿಸ್ತಾ ಇದೆ. ಪ್ರಕಾಶ್ ಶೆಟ್ಟಿ ಅವರು ಮೂಲತಃ ಉಡುಪಿ ಜಿಲ್ಲೆಯ ಕೊರಂಗ್ರಪಾಡಿಯಲ್ಲಿ ಹುಟ್ಟಿ ತನ್ನ ಕಷ್ಟದ ಬದುಕನ್ನ ಕಟ್ಟಿಕೊಂಡು ನಂತರ ಮುಂದಿನ ದಿನದಲ್ಲಿ ಬೆಂಗಳೂರಿನ ಹಾದಿಯನ್ನು ನೀಡುತ್ತಾರೆ. ತನ್ನ ಉದ್ಯಮಕ್ಕಾಗಿ, ತನ್ನ ವೃತ್ತಿಗಾಗಿ ಬೆಂಗಳೂರಿನ ಹಾದಿಯನ್ನು ಹಿಡಿದಂತ ಪ್ರಕಾಶ್ ಶೆಟ್ಟಿ ಅವರು ಬೆಂಗಳೂರಿಗೆ ತಲುಪಿ ಮೊದಲು ಅವರು ಆರಂಭಿಸಿದ್ದು ಗೌರವ್ ಪ್ರಿಂಟಿಂಗ್ ಪ್ರೆಸ್ ಎನ್ನುವಂತ ಒಂದು ಸಣ್ಣ ಸಂಸ್ಥೆಯನ್ನ. ಆ ಪ್ರಿಂಟಿಂಗ್ ಪ್ರೆಸ್ ಅನ್ನ ನಡೆಸ್ತಾ ಮುಂದಕ್ಕೆ ಅವರು ಬಂಜಾರ ಎನ್ನುವಂತ ಒಂದು ರೆಸ್ಟೋರೆಂಟ್ ಅನ್ನ ಕಟ್ತಾರೆ. ಆ ಬಂಜಾರ ರೆಸ್ಟೋರೆಂಟ್ ಮುಖಾಂತರ ನಮ್ಮ ಪ್ರಕಾಶ್ ಶೆಟ್ಟಿ ಅವರ ಹೆಸರು ಬಂಜಾರ ಪ್ರಕಾಶ್ ಶೆಟ್ಟಿ ಎನ್ನುವಂತ ಹೆಸರು ಎಲ್ಲ ಕಡೆ ಪ್ರಚಲಿತಕ್ಕೆ ಬರ್ತದೆ. ಅದಾದ ನಂತರ ಅವರ ಬದುಕಿನಲ್ಲಿ ಬಂದಂತ ದೊಡ್ಡ ಅವಕಾಶ ನ್ಯಾಷನಲ್ ಗೇಮ್ಸ್ಗೆ ಊಟೋಪಚಾರ ಮತ್ತು ಆತಿಥ್ಯದ ವ್ಯವಸ್ಥೆಯನ್ನ ಕಲ್ಪಿಸುವಂತದ್ದು. ಈ ನ್ಯಾಷನಲ್ ಗೇಮ್ ಅನ್ನುವಂಥದ್ದು ಮೊದಲಿಗೆ ನಮ್ಮ ಬ್ಯಾಂಗ್ಳೂರಲ್ಲಿ ಆಯೋಜನೆ ಆಗ್ತದೆ. ಅದನ್ನು ಬಹಳಷ್ಟು ಯಶಸ್ವಿಯಾಗಿ ಪ್ರಕಾಶ್ ಶೆಟ್ಟಿ ಅವರು ನಡೆಸ್ತಾರೆ. ಮರು ವರ್ಷ ಮಣಿಪುರ ಉತ್ತರದ ಎತ್ತರದಲ್ಲಿ ನಡೆಯುವಂತ ನ್ಯಾಷನಲ್ ಗೇಮ್ಸ್ನ ಉಪಹಾರ ವ್ಯವಸ್ಥೆಯನ್ನ ನಡೆಸುವಂತ ಅವಕಾಶ ಪ್ರಕಾಶ್ ಶೆಟ್ಟರ ಬದುಕಿಗೆ ಬರ್ತದೆ. ಆ ಅವಕಾಶವನ್ನ ಸದ್ ಉಪಯೋಗ ಪಡಿಸಿಕೊಂಡಂತ ಪ್ರಕಾಶ್ ಅಣ್ಣ ಅದನ್ನು ಕೂಡ ಯಶಸ್ವಿ ಮಾಡಿಕೊಡ್ತಾರೆ. ನಂತರ MRG Madhava Ratna Gaurav, Madhava Shetty ಅಂತ ಹೇಳಿದ್ರೆ ಅವರ ತಂದೆ ಹೆಸರು, ರತ್ನ ಶೆಟ್ಟಿ ಅಂತ ಹೇಳಿದ್ರೆ ತಾಯಿ ಹೆಸರು, ಗೌರವ್ ಅಂತ ಹೇಳಿದ್ರೆ ಅವರ ಮಗನ ಹೆಸರು. ಈ ಮೂರು ಹೆಸರನ್ನು ಒಟ್ಟು ಮಾಡಿ MRG ಎನ್ನುವಂತಹ ಸಂಸ್ಥೆಯನ್ನ ಸ್ಥಾಪಿಸ್ತಾರೆ. ಗೋಲ್ಡ್ ಫಿಂಚ್ ಎನ್ನುವಂತಹ ಹೋಟೆಲ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸಿದ್ಧಿಯನ್ನ ಪಡೆಯುತ್ತದೆ. ಅದರ ಪ್ರವರ್ತಕರಾಗಿ ಓರ್ವ ಯಶಸ್ವಿ ಉದ್ಯಮಿಯಾಗಿ ತನ್ನ ಉದ್ಯಮದ ವಿಸ್ತರಣೆಯನ್ನ ಮಾಡಿ ಎಲ್ಲ ಕಡೆ ಮೆಚ್ಚುಗೆಯನ್ನ ಪಡಿತಾರೆ ಪ್ರಕಾಶ್ ಅಣ್ಣ. ಹಾಗೆ ವಿಶೇಷವಾಗಿ ಅವರ ಬದುಕಿನ ಸಮಾಜ ಸೇವೆಯತ್ತ ನಮ್ಮ ಚಿತ್ತವನ್ನಿಟ್ರೆ ಅವರ ಬದುಕಿನಲ್ಲಿ ನಿರಂತರವಾಗಿ ನಾವು ಬಂಟರ ಸಂಘವನ್ನು ಗಮನಿಸಿದ್ರೆ ಕರಾವಳಿ ಜಿಲ್ಲೆ ಮಾತ್ರ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರುವಂಥ ಎಲ್ಲ ಬಂಟರ ಸಂಘವನ್ನು ಗಮನಿಸಿದ್ರೆ ಆಶಾ ಪ್ರಕಾಶ್ ಶೆಟ್ಟಿ ಎನ್ನುವಂಥ ಹೆಸರು ಇರದ ಯಾವುದೇ ಒಂದು ಬಂಟರ ಸಂಘ ಖಂಡಿತವಾಗಿ ಇರಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಕೊಡುಗೆಯನ್ನ ಎಲ್ಲ ಬಂಟರ ಸಂಘಗಳಿಗೆ ಕೊಟ್ಟಂತವಲ್ಲ ಓರ್ವ ಹೃದಯ ಶ್ರೀಮಂತಿಕೆಯ ದಾನಿಯಾಗಿ ಪ್ರಕಾಶ್ ಅಣ್ಣ ಖಂಡಿತವಾಗ್ಲೂ ಇದ್ದಾರೆ ಅಂತ ಹೇಳಿದ್ರೆ ಅದು ತಪ್ಪಲ್ಲ. ಮುಲ್ಕಿ ಸುಂದರರಾಮ್ ಶೆಟ್ಟಿ ಅವರ ಹೆಸರು ಸದಾಕಾಲ ಉಳಿಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಮುಲ್ಕಿಯಲ್ಲಿ ಸುಸಜ್ಜಿತವಾದಂತಹ ಸಭಾಭವನ 40 ಕೋಟಿ ವೆಚ್ಚದಲ್ಲಿ ನಿರ್ಮಾಣವನ್ನು ಮಾಡಿ ಅದರ ಬಹುಪಾಲು ಹಣವನ್ನು ತನ್ನ ಸ್ವಂತ ಖರ್ಚಿನಿಂದ ಮಾಡಿ ಆ ಸಭಾಭವನ ನಿರ್ಮಿಸಿದ್ದಾರೆ. ಆರ್.ಎನ್. ಶೆಟ್ಟಿ ಅವರ ಹೆಸರು ಚಿರಕಾಲ ಉಳಿಬೇಕೆನ್ನುವಂತಹ ನಿಟ್ಟಿನಲ್ಲಿ ಬ್ಯಾಂಗ್ಳೂರಿನಲ್ಲಿ RNS Vidyaniketan ನಮ್ಮ ಬಹಳಷ್ಟು ಸುಂದರವಾದಂತಹ ವಿದ್ಯಾಸಂಸ್ಥೆಯನ್ನು ಕಟ್ಟಿ ಅದನ್ನು ಕೂಡ ಪೋಷಣೆ ಮಾಡುವಂತಹ ಕೆಲಸವನ್ನು ಪ್ರಕಾಶ್ ಶೆಟ್ಟಿ ಅವರು ಮಾಡ್ತಾ ಇದ್ದಾರೆ. ಅದರೊಂದಿಗೆ ಅವರ 60 ವರ್ಷ ಪ್ರಾಯ ನನಗಾಗಿದೆ. ಇನ್ನು ಪ್ರತಿ ವರ್ಷ ನನ್ನ ದುಡಿಮೆಯ 1 ಕೋಟಿ ಮೊತ್ತವನ್ನು ನಾನು ನನ್ನ ಊರಿನವರಿಗೆ ಮೀಸಲಿಡ್ತೇನೆ, ಬಡಬಗ್ಗರಿಗೆ ಕೊಡ್ತೇನೆ ಅಂತ ಹೇಳ್ತಾರೆ. ಅದೇ ವರ್ಷ 1.5 ಕೋಟಿ ಮೊತ್ತವನ್ನು ಆ ಕಾರ್ಯಕ್ರಮದಲ್ಲಿ ವಿತರಣೆಯನ್ನ ಮಾಡ್ತಾರೆ. ಬರುವ ವರ್ಷ ಅವರು ಹೇಳಿದ ಮಾತಿಗೆ ಮೇಲ್ದರ್ಜೆಯಾಗಿ 2.5 ಕೋಟಿಯಷ್ಟು ವಿತರಣೆ ಮಾಡ್ತಾರೆ. ಅದು ಹಂತ ಹಂತವಾಗಿ ಮೇಲೆ ಇಡ್ತಾ ಕಳೆದ ವರ್ಷ 5 ಕೋಟಿಯಷ್ಟು ಮೊತ್ತವನ್ನು ನಮ್ಮ ಜಿಲ್ಲೆಯ ಜನರಿಗೆ ಮೀಸಲಿಟ್ಟಿದ್ದಾರೆ. ಬರುವ ತಿಂಗಳು ಡಿಸೆಂಬರ್ 25ನೇ ತಾರೀಕು ಆ ನೆರವು ಎನ್ನುವಂತಹ ಕಾರ್ಯಕ್ರಮ, ಆ ಕಾರ್ಯಕ್ರಮದಲ್ಲಿ 6 ಕೋಟಿ ಮೊತ್ತವನ್ನು ನಮ್ಮ ಜಿಲ್ಲೆಗೆ ಪಾಪದ ಬಡಬಗ್ಗರಿಗೆ, ರೋಗ ರುಜಿನ ಪೀಡಿತರಿಗೆ, ಹಾಗೆ ಮದುವೆಯಾಗುವ ಹೆಣ್ಣು ಮಕ್ಕಳಿಗೆ ಹೀಗೆ ಬೇರೆ ಬೇರೆ ಯೋಜನೆ ಮುಖಾಂತರ ನೀಡುವಂತಹ ಹೃದಯ ಶ್ರೀಮಂತಿಕೆಯ ವ್ಯಕ್ತಿ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ.
ಆತ್ಮೀಯ ಆಹ್ವಾನಿತ ಬಂಧು ಮಿತ್ರರೇ, ಪ್ರಪ್ರಥಮವಾಗಿ ಅರಬ್ ಸಂಯುಕ್ತ ಸಂಸ್ಥಾನದ ಆಡಳಿತ ಸರ್ಕಾರ ಮತ್ತು ಆಡಳಿತ ದೊರೆಗಳಿಗೆ ಗೌರವಪೂರ್ವಕ ರಾಯಲ್ ಸಲ್ಯೂಟ್. ನಮ್ಮ ಇಂಥ ಒಂದು ಸಾಂಸ್ಕೃತಿಕ ವೈಭವಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇವತ್ತಿನ ಈ ಶುಭ ದಿನದಂದು ಈಗಾಗಲೇ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅವರ ಸಂಪೂರ್ಣ ವಿಶ್ವರೂಪ ದರ್ಶನವನ್ನು ನಮ್ಮ ಕಾರ್ಯಕ್ರಮ ನಿರೂಪಕರು ನಿಮ್ಮ ಮುಂದೆ ಇಟ್ಟಿದ್ದಾರೆ. ಅವರ ಸಾಧನೆಯ ಹೆಜ್ಜೆ ಗುರುತುಗಳನ್ನು ಅಭಿನಂದಿಸುತ್ತಾ ಅರಬ್ ಸಂಯುಕ್ತ ಸಂಸ್ಥಾನದಲ್ಲಿ ಕಳೆದ 4.5 ದಶಕಗಳಿಂದ ಕಾರ್ಯೋನ್ಮುಖವಾಗಿರುವ ಬಂಟ ಬಾಂಧವರ ಸಂಘಟನೆ UAE Bunts ಪ್ರತಿ ವರ್ಷ ಬಂಟರಲ್ಲಿ ಸಾಧನೆ ಮಾಡಿರುವವರಿಗೆ ನೀಡಲಾಗುವ 2024ನೇ ಸಾಲಿನ ಪ್ರತಿಷ್ಠಿತ ಬಂಟ ವಿಭೂಷಣ ಪ್ರಶಸ್ತಿಯನ್ನು UAE ಬಂಟರ 47ನೇ ಕೂಡುಕಟ್ಟು ಹಾಗೂ Gulf Buntotsava ದುಬೈ 2024ರಂದು ನೀಡುತ್ತಿದ್ದೇವೆ. UAEಯ Bunts ಮಹಾಪೋಷಕರಾದ ಡಾಕ್ಟರ್ B.R.Shetty ಅವರ ಸಮ್ಮುಖದಲ್ಲಿ ಅರಬ್ ಸಂಯುಕ್ತ ಸಂಸ್ಥಾನ ನೆಲೆಸಿರುವ ಸಮಸ್ತ ಬಂಟ ಬಾಂಧವರು ಹಾಗೂ ನೆರೆಯ ಗಲ್ಫ್ ರಾಷ್ಟ್ರದಿಂದ ಆಗಮಿಸಿರುವ ಬಂಟರ ಸಂಘಗಳ ಅಧ್ಯಕ್ಷರುಗಳ ಉಪಸ್ಥಿತಿಯಲ್ಲಿ ತಮಗೆ ಈ ಪ್ರಶಸ್ತಿಯನ್ನು ಪ್ರದಾನಿಸಲು ಗೌರವಿಸಲು ಹರ್ಷಿಸುತ್ತೇವೆ. ತಮ್ಮ ಬಾಳ ಸಂಗಾತಿ ಶ್ರೀಮತಿ ಆಶಾ ಶೆಟ್ಟಿ, ಮಗ ಗೌರವ್ ಶೆಟ್ಟಿ ಹಾಗೂ ಸೊಸೆ ಶ್ರೀಮತಿ ಅನುಷ್ಕಾ ಶೆಟ್ಟಿರೊಂದಿಗೆ ಸುಖಿ ಸಂಸಾರಿಯಾಗಿರುವ ತಮಗೆ ಶ್ರೀದೇವರ ಅನುಗ್ರಹ ಸದಾ ಇರಲಿ ಎಂದು ನಮ್ಮೆಲ್ಲರ ಹಾರೈಕೆಗಳು. UAE ಬಂಟರ 47ನೇ ಕೂಡುಕಟ್ Gulf Buntotsava 2024, ದಿನಾಂಕ 24 November 2024, ಸ್ಥಳ Al Nasr Leisureland ಒಳಾಂಗಣ ಕ್ರೀಡಾಂಗಣ, ದುಬೈ. ಡಾಕ್ಟರ್ B.R.Shetty ಮಹಾಪೋಷಕರು, ಸರ್ವೋತ್ತಮ ಶೆಟ್ಟಿ ಅಧ್ಯಕ್ಷರು ಹಾಗೂ ಕಾರ್ಯಕಾರಿ ಸಮಿತಿಯ ಸರ್ವ ಸದಸ್ಯರು.
ಧನ್ಯವಾದಗಳು ಶ್ರೀಯುತ ಗಣೇಶ್ ರೈ ಅವರಿಗೆ. ಚುಟುಕಾಗಿ ಸನ್ಮಾನ ಪತ್ರದ ವಾಚನವನ್ನು ನಡೆಸಿದ್ದರು, ಅವರಿಗೆ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ವೇದಿಕೆಯಲ್ಲಿ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅವರಿಗೆ ಸನ್ಮಾನ ಪತ್ರದ ಅರ್ಪಣೆಯನ್ನು ನಾವು ಮಾಡ್ತಾ ಇದ್ದೇವೆ. ವೇದಿಕೆಯಲ್ಲಿರುವಂತಹ ಮಹಾಪೋಷಕರಾಗಿರುವ Dr. B.R.Shetty ಅವರ ಅಮೃತ ಹಸ್ತದಲ್ಲಿ ಈ ಕಟೀಲಿನ ಮಹಾಮಾತ ನಮ್ಮೆಲ್ಲ ದೈವ ದೇವರುಗಳ ಸಂಪೂರ್ಣ ಅನುಗ್ರಹ ತಮ್ಮ ಮೇಲೆ ಇರಲಿ, ತಮ್ಮ ಬದುಕು ಬಂಗಾರವಾಗಿರಲಿ ಎನ್ನುವಂಥ ಆಶಯದೊಂದಿಗೆ ಬಂಟ ವಿಭೂಷಣ ಪ್ರಶಸ್ತಿ, ಈ ಗೌರವ, ಈ ಉಪಾಧಿಯನ್ನ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅವರಿಗೆ ತಮ್ಮೆಲ್ಲರ ಉಪಸ್ಥಿತಿಯಲ್ಲಿ ನಾವು ಸಲ್ಲಿಸ್ತಾ ಇದ್ದೇವೆ. ವಂದನೆಗಳು, ಅಭಿನಂದನೆಗಳು. ತಾವೆಲ್ಲರೂ ಎದ್ದು ನಿಂತು ಎರಡೂ ಕೈಯನ್ನ ಒಟ್ಟು ಮಾಡಿ ಒಂದು ಜೋರಾದ ಕೈ ಚಪ್ಪಾಳೆಯೊಂದಿಗೆ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅವರಿಗೆ ಗೌರವವನ್ನ ಸಲ್ಲಿಸಬೇಕು. ಪ್ರಕಾಶ್ ಅಣ್ಣ, ದುಬೈಯ ಬಂಟರು ತಮಗೆ ಸಲ್ಲಿಸ್ತಾ ಇರುವಂತಹ ಗೌರವ.
ಉತ್ಸವದ ಇಲ್ಲಿ ನಮ್ಮ ಒಟ್ಟಿಗೆ ವೇದಿಕೆಯ ಹಾಸಿನಾದ ಪುನಃ ವೇದಿಕೆಯ ಪುನಃ ಈ ಒಂದು ಕಾರ್ಯಕ್ರಮಕ್ಕೂ ಕೇಂದ್ರ ಬಿಂದುವಾಯಿನಂಚಿನ ನಮ್ಮ ಸರತ ಮಣ್ಣೆ ಬೊಕ್ಕ ಮಕ್ವಾಡಿ ಪ್ರವೀಣ್ ಶೆಟ್ರು, ಮಹಾಪೋಷಕರಾಯನ ಬಿ.ಆರ್. ಶೆಟ್ರು, ಅದರ ಧರ್ಮಪತ್ನಿ ಚಂದ್ರಕಲಾ, ಅಂಚನೆ ಬಾಂಬೆದ ಬಂಟ್ಸಂಘ ಅಧ್ಯಕ್ಷರು ಪ್ರವೀಣ್ ಭೋಜ ಶೆಟ್ರು, ನಮ್ಮ ಯೂನಿವರ್ಸಲ್ ಇನ್ಸ್ಟಿಟ್ಯೂಷನ್ ಎಜುಕೇಷನ್ದ ಇನ್ಸ್ಟಿಟ್ಯೂಷನ್ದ ಸಂಸ್ಥಾಪಕರು ಉಪೇಂದ್ರ ಶೆಟ್ರು, ಸುಗ್ಗಿ ಸುಧಾಕರ್ ಶೆಟ್ರು, ಸಾಗರ ಬಂಟ್ಸಂಘದ ಅಧ್ಯಕ್ಷರು ಸುಧೀರ್ ಶೆಟ್ರು, ಬೈದಿನಂಚಿನ ಮಾತ ಗಲ್ಫ್ ಬಂಟ ಬಾಂಧವ್ಯರ ಬೊಕ್ಕ ಮಾತ ಬಂಟೆಯರ್ನ ಸಮಾಜದ ಮಾತ ಹಿತೈಷಿರ ಇಡೀ ಗಲ್ಫು ಈ ಮಾತ ಸಮಾಜದ ಬೈದರು ನಿಗಲ ಮಾತೆಲ್ಲ ಎನ್ನ ವಂದನೆಯನ್ನು ಅರ್ಪಿಸುವಂದು ಎನ್ನ ದೊಡ್ಡ ಪಾತ್ರ. ಈ ಒಂಜಿ ಬಾರಿ ಒಂಜಿ ಎಡ್ಡ ವೇದಿಕೆ, ಅರ್ಥಪೂರ್ಣವಾಯಿನ ವೇದಿಕೆ ಇನ್ನೇನ್ಕೊಂಜಿ ಈ ಬಂಟ ವಿಭೀಷಣ ಪನ್ನದ ಒಂಜಿ ಪ್ರಶಸ್ತಿ ಬೊಕ ಈ ವೇದಿಕೆ ಅವಕಾಶ ಮಾಡಿಕೊರ್ನ ನಿಮ್ಮಗಲ್ನೇ ಆಯ್ನ ಯಾನು ಬೆಂಗಳೂರು ಇಲ್ಲಿಗೆ ಬರೆ ಪಂಡದು ಎಂಕೊಂಜಿ ಒಂಜಿ ಸನ್ಮಾನ ಮಾಡ್ತೀನಿ ನಿಗಲ ಮಾತ ಎನ್ನ ಉಡಲ್ ಜಿಂಜಿನ ಸೊಲ್ಮೆಲು. 47 ವರ್ಷ ಇನಿ ಬಂಟರ ಸಂಘ ಆಡೋದು ಬರೋದಿಲ್ಲ. 47 ವರ್ಷದ ಆ ಒಂದು ಬಂಟರ ಸಂಘ ಒಂದು ರೂಪ ಸ್ಥಾಪಿಸಿದ ಇಡೀ ಬಂಟ ಸಮುದಾಯಕ್ಕೂ ಬಂಟರ್ನ ಆ ಸ್ಥಾಪನೆ ಮಂದಿರಗಳಿಗೆ ಇನ್ನೊಂದು ಸಾಷ್ಟಾಂಗ ನಮಸ್ಕಾರ ಮತ್ತೊಂದು ಇನಿ ಅವನೇನು ಕಂಟಿನ್ಯೂ ಮತ್ತೊಂದು ಪುನಃ ನಮ್ಮಗಳೇ ಆಯ್ನ ಇನ್ನಿತ ಮಹಾಪೋಷಕರಾಯನ ಬಿ.ಆರ್. ಶೆಟ್ರು, ಸರತ ಮಣ್ಣೆ ಪಡೆ, ನಮ್ಮ ಒಕ್ವಾಡಿ ಪ್ರವೀಣ್ ಶೆಟ್ರು ಪಡೆ ಮೊದಲು ಮಾತ ಅವನೇನು ನಡಪಡೋದು ಬೈದರು. ನಿಗಲೆಲ್ಲ ವಂದನೆಗಳು, ಅಭಿನಂದನೆಗಳು.
ಓಲು ಗಲ್ಫ್, ಓಲು ಕರಾವಳಿ, ಓಲು ದುಬೈ, ಓಲು ಮಂಗಳೂರು, 2500 ಕಿಲೋಮೀಟರ್ ದೂರ ಬರ್ತದೆ. ಅರಬ್ಬಿ ಸಮುದ್ರ ದಾಟದೆ ಇನಿ ಬಂಟ ಸಂಘ ಒಂದು ಸ್ಥಾಪನೆ ಮಾಡ್ತಾರೆ. ನಿಗಳಿಗೆ ಈ ಒಂದು ಬಂಟ ಸಂಘ ಸ್ಥಾಪನೆ ಮಲ್ಪೊಡು ಒಂದು ಮೋಸ್ಟ್ಲಿ ನಮ್ಮ ಬಂಟರು ಮಾತ್ರ ಸ್ವಲ್ಪ ಸಾಧ್ಯ ಅಂದ ಪಂಡ ಸಂದರ್ಭದಲ್ಲಿ ಪಂಡ ಇಚ್ಛೆ ಬರ್ತದೆ. ನಮ್ಮ ಸಮಾಜ ಇಲ್ಲಿ ಓಲ್ ಪೋಂಡಲ ಬಂಟ ಸಮಾಜ ನಮ್ಮ ಬಂಟರು ಬಂಡದ ನಮಗೆ ಹೆಮ್ಮೆ ಒಂದುಂಡು. ದೇಪಂಡ ವಾಕ್ ಕ್ಷೇತ್ರಗಳು ನಮ್ಮ ಇಲ್ಲಿ ಉಲ್ಲಾ ಬಂಟ ಹಿಡಿದು ವಾಕ್ ಕ್ಷೇತ್ರಗಳು ಇಜ್ಜ ಬಂಟರ ಬಾರಿ ಕಷ್ಟ. ಮಾತ ಕ್ಷೇತ್ರಗಳು ಇತ್ತಿನ ಇಲ್ಲಿ ಬಂಟರು ನಮ್ಮ ಓಲ್ ಪೋಂಡಲ ನಮ್ಮನೇ ಒಂಜಿ ಸಾಧನೆ, ನಮ್ಮನೇ ಒಂಜಿ ಸಾಧನೆ ಮತ್ತೊಂದು ಬಹುಶಃ ನಮ್ಮ ಒಂಜಿ ಕೆಲವರು ಬಂತಾರೆ ಅದೃಷ್ಟ, ಬಂಟರಿಗೆ ಬಾರಿ ಅದೃಷ್ಟವನ್ನು ಬಂತಾರೆ. ಆಂಡ ನಮ್ಮ ಅದೃಷ್ಟ ಬೊಕ್ಕ ಶ್ರಮದೊಟ್ಟು ನಮ್ಮ ಪ್ರಯತ್ನ ಸಫಲವಾದ ನಮ್ಮ ಸಾಧನೆಯಾದ ಸಾರ್ಥಕವಾಯಿನ ಒಂಜಿ ಪೊರ್ತು ಒಂದು ಈ ಸಂದರ್ಭ ಬಂತ ನಮ್ಮ ಬಂಟರು ಸಾಧಕರು ಬಂದದ ಈ ಸಂದರ್ಭ ಏನಪ್ಪ ಬಾರಿ ಪೊರ್ಲುದ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಮಲ್ತೊಂದುಲ್ಲರು. ಈ ಬಂಟೋತ್ಸವ ಬಾರಿ ಪೊರ್ಲಾಂಡ್ ನಮ್ಮ ಕೊಡುಗೈ ದಾನಿ ದಾಲೈಜಿ ಎನ್ನ ಸಮಾಜ ಸೇವೆ, ಎನ್ನ ಸಮಾಜ ಸೇವೆ ಯಾನು ಬರ್ನಾಗ ಊರು ಬುಡ್ದು ಬರ್ನಾಗ ಎನ್ನ ಒಂಜಿ ಒಂಜಿ ಸಂಕಲ್ಪ, ಆ ಸಂಕಲ್ಪದ ಪ್ರಕಾರ ಬ್ಯಾಂಗ್ಳೂರು ಪೋಯಿನ ದಿಂಚಿ ಎನ್ನ ಸಂಕಲ್ಪ ಎನ್ನ ದುಡಿಮೆದ ಒಂಜಿ ಅಂಶ ಯಾನು ಒಂಜಿ ಸನ್ಮಾರ್ಗದ ಸಂಪಾದನೆ ಅವು ಸತ್ಕಾರ್ಯಕ್ಕೂ ಉಪಯೋಗಿಸಿಕೊಂಡು ಅವು ಸತ್ಕೀರ್ತಿ ತಿಕ್ಕೊಂಡು ಬಂತಿನ ಒಂದು ಉದ್ದೇಶಕ್ಕೆ ಒಂದು ಎನ್ನ ದುಡಿಮೆದ ಒಂದು ಅಂಶಕ್ಕೆ ನಾನು ಸಮಾಜ ಸೇವೆ ಮಾಡ್ಕೊಂಡು ಬರೋದಿಲ್ಲ. ಕೊನೆಯದಾಗಿ ನನ್ನ ಬಹಳ ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದವನು ನಾನು. ಕೊರಂಗ್ರಪಾಡಿ ಗ್ರಾಮ ಬಹಳ ಚಿಕ್ಕ ಊರು. ನನ್ನ ಬದುಕಿನ ಬಂಡಿ ಎಳಿಬೇಕು ಅಂತೇಳಿ ನಾನು ಬೆಂಗಳೂರಿಗೆ ಹೋದೆ. ನಾನು ಬೆಂಗಳೂರಿಗೆ ಹೋದಾಗ ಭಾಳ ಕಷ್ಟದ ಸಮಯ. ಅಂತಹ ಒಂದು ಸಮಯದಲ್ಲಿ ನನಗೆ ಸಲಹೆ ಸಹಕಾರ ಕೊಟ್ಟವರು ನನ್ನ ಸಮಾಜ. ಅಂದರೆ ನೀವು ಇಲ್ಲೆಲ್ಲ ಕೂತಿದ್ದೀರಲ್ಲ, ನಿಮ್ಮ ಸಲಹೆ ನಿಮ್ಮ ಸಹಕಾರ ನನಗೆ ಸದಾ ನನಗೆ ಹುರುಪು ತುಂಬಿದೆ. ನಿಮ್ಮ ಸಲಹೆಯಿಂದ ಸಹಕಾರದಿಂದ ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಆಯಿತು. ನಾನು ನನ್ನ ಜೀವನದಲ್ಲಿ ಏನೂ ಅಪೇಕ್ಷೆ ಪಡೆಯದೆ ನಾನು ಒಂದು ನನ್ನ ಸಂಪಾದನೆ ಒಂದು ಅಂಶ ಸಾಮಾಜಿಕ ಕ್ಷೇತ್ರ ಇರ್ಬೋದು, ಶೈಕ್ಷಣಿಕ ಕ್ಷೇತ್ರ ಇರ್ಬೋದು, ಧಾರ್ಮಿಕ ಕ್ಷೇತ್ರ ಇರ್ಬೋದು, ನನ್ನನ್ನು ನಾನು ತೊಡಗಿಸಿಕೊಂಡು ಬರ್ತಾ ಇದ್ದೇನೆ. ನನ್ನ ಖುಷಿಗೆ, ನನ್ನ ಸಂತೋಷಕ್ಕೆ, ಯಾವ ಆಡಂಬರಕ್ಕೆ, ಯಾವ ಪ್ರಚಾರಕ್ಕೂ ಅಲ್ಲ. ಆದರೆ ಎಲ್ಲ ನನ್ನ ಸಮಾಜದ ಗುರು ಹಿರಿಯರು ನನ್ನ ಕೆಳಗೆ ಕೂತಿದ್ದೀರಿ, ನಿಮ್ಮೆಲ್ಲ ಆಶೀರ್ವಾದ ನನಗೆ ಇರಲಿ ಅಂತ ನನ್ನ ತಲೆಬಾಗಿ ಶಿರಬಾಗಿ ನಿಮ್ಮನ್ನು ಕೇಳಿಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
7 ವರ್ಷ ಪಿರಾಟ್ ಮಲ್ದಿನ ಅವರು ಯಾನ part of the same program ಆತು ಶೋಕಡ ಆತಂದು ಆಂಡ್ಲ ಇನಿಕ್ ಬಾರಿ ಶೋಕಡ ಪ್ರೋಗ್ರಾಮ್ ಲಾಯ್ಕಾಂಡ್ 47ನೇ ಸರ್ವೋತ್ತಮ ಶೆಟ್ಟಿ ಕಾಂಟ್ರಿಬ್ಯೂಷನ್ ಆತಿತ್ತತ್ತು ಬಾರಿ ಮಲ್ಲ ಅಂಚನೆ ಮಾತ್ರ ಕಾಂಟ್ರಿಬ್ಯೂಷನ್ ಲಾಯ್ಕ್ ಉಂದಾತು ಮಾತ ಎಡ್ಡೆ ಎಡ್ಡೆ ಜನಕ್ಕಲು ಮತ್ತು ರೆಕಗ್ನೈಸ್ ಮಲ್ತೊಂದುಲ್ಲೆರ್ ಎಡ್ಡೆ ಮಲ್ಪಡ ನನ್ನ ಆಯ್ನ ಎಡ್ಡೆ ಅವೇ. ನಮಸ್ಕಾರ.